ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ವಾಹಿನಿಯ ವೀಕ್ಷಕ ಬಂಧುಗಳಿಗೆ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಬಸವಣ್ಣನವರು ಒಬ್ಬ ವಿಶ್ವಮಾನವ. ಅವರ ದೃಷ್ಟಿ ವಿಶ್ವದೃಷ್ಟಿ, ಅವರ ಆಲೋಚನೆ ವಿಶ್ವವ್ಯಾಪಿ, ಅವರ ನಿರ್ಧಾರಗಳು ಎಂದೆಂದಿಗೂ ಎಂದೆಂದಿಗೂ ಪ್ರಸ್ತುತ, ಅವರ ಯೋಜನೆಗಳು ಶಾಶ್ವತವಾದಂತಹ ಯೋಜನೆಗಳು. ಬಸವಣ್ಣನವರು ಈ ಭಾರತದ ನೆಲದಲ್ಲಿ ಒಂದು ಅತ್ಯಮೂಲ್ಯವಾದಂತಹ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಿ ಆಧ್ಯಾತ್ಮಿಕ ಸಾಧನೆಯ ಪ್ರತಿಫಲವಾಗಿ ಇಷ್ಟಲಿಂಗವನ್ನು ಜಗತ್ತಿಗೆ ಕೊಟ್ಟಿದ್ದಾರೆ. ಇಲ್ಲಿ ಇಷ್ಟಲಿಂಗವನ್ನು ಎಲ್ಲ ವರ್ಗದವರಿಗೆ, ದಲಿತ ವರ್ಗ ಇರಬಹುದು, ಹಿಂದುಳಿದ ವರ್ಗ, ಮುಂದುವರಿದ ವರ್ಗ, ಯಾವುದೇ ವರ್ಗ ಇರಬಹುದು, ಸಮುದಾಯವಿರಬಹುದು, ಈ ಭಾರತದ ಮಣ್ಣಲ್ಲಿ ಎಲ್ಲರಿಗಾಗಿ ಇಷ್ಟಲಿಂಗವನ್ನು ಕೊಟ್ಟರು. ಇಷ್ಟಲಿಂಗವು ಆಧ್ಯಾತ್ಮಿಕದ ಮಹಾನ್ ದೊಡ್ಡ ಕೊಡುಗೆ. ಅದೊಂದು ಆಧ್ಯಾತ್ಮಿಕ ಒಂದು ಮಹಾನ್ ಸಂಪತ್ತು. ಇಷ್ಟಲಿಂಗವನ್ನು ಅವರು ಏನಕ್ಕೆ ಕೊಟ್ಟರು, ಬೇರೆ ಏನಾದರೂ ಕೊಡ್ಬೋದಾಗಿತ್ತಲ್ಲ ಅನ್ನುವಂತಹ ವಿಚಾರ ಬಂದಾಗ ಅವರದ್ದು ಒಂದು ಮುಂದಾಲೋಚನೆ, ಒಂದು ಒಂದು ದೂರದೃಷ್ಟಿಯ ವಿಚಾರ ಇತ್ತು. ದೂರದೃಷ್ಟಿಯ ಈ ನಾಡನ್ನು ಒಂದು ಮಾಡಬೇಕಂತಂದರೆ ಎಲ್ಲರೂ ಅಣ್ಣ ತಮ್ಮಂದಿರಾಗಿ, ಅಕ್ಕ ತಂಗಿಯರಾಗಿ, ಒಂದು ಕುಟುಂಬದವರಾಗಿ, ಒಂದೇ ಮಹಾಮನೆಯ ಸದಸ್ಯರಾಗಿ ಬದುಕಬೇಕು, ಬಾಳಬೇಕು ಅನ್ನುವಂತಿದ್ದರೆ ಇವರೆಲ್ಲರೂ ಸೇರಿ ಒಂದೇ ದೇವರನ್ನು ಪೂಜೆ ಮಾಡಬೇಕು, ಎಲ್ಲರೂ ಏಕದೇವೋಪಾಸನೆಗೆ ಬರಬೇಕು, ಪ್ರತಿಯೊಬ್ಬರ ಆಚಾರ ವಿಚಾರಗಳು, ಪ್ರತಿಯೊಬ್ಬರ ದಿನನಿತ್ಯದ ಬದುಕಿನ ಕ್ರಮಗಳು ಇವೆಲ್ಲವೂ ಸಹ ಏಕರೂಪತೆಗೆ ಬರಬೇಕು. ಈ ಆಚರಣೆಗಳು ಏಕರೂಪತೆಗೆ ಬಂದಾಗ ಒಂದು ಒಗ್ಗಟ್ಟು ಬರುತ್ತೆ, ಒಂದು ಸಾಮ್ಯತೆ ಬರುತ್ತೆ, ಒಂದು ಧರ್ಮದ ಕಟ್ಟುಪಾಡುಗಳು ಒಂದೇ ಥರ ಇರುತ್ತೆ, ಎಲ್ಲ ಕಡೆ ಒಂದೇ ಥರ ಇರುತ್ತೆ ಎಂಬುದು ಅವರ ಒಂದು ಅತಿದೊಡ್ಡ ಯೋಜನೆ, ಬಸವಣ್ಣನವರ ಅತಿದೊಡ್ಡ ಯೋಜನೆ.
ಆ ಯೋಜನೆ ಫಲಕಾರಿ ಆಗಬೇಕು ಅಂತಂದರೆ ನಮ್ಮ ದೇಶದ ಜನ ಎಲ್ಲರೂ ಒಂದೇ ವಿಚಾರವನ್ನು ತೆಗೆದುಕೊಳ್ಬೇಕು, ಒಂದೇ ಆಚಾರದಲ್ಲಿರಬೇಕು, ಒಂದೇ ವಿಚಾರದಲ್ಲಿರಬೇಕು, ಎಲ್ಲರ ಆಚರಣೆಗಳು ಒಂದೇ ಆಗಿರಬೇಕು. ಹೀಗಾಗಿ ಇಷ್ಟಲಿಂಗವನ್ನು ನಮಗೆ ಕೊಡ್ತಾರೆ. ಇಷ್ಟಲಿಂಗವನ್ನು ಪ್ರತಿಯೊಬ್ಬರೂ ಪೂಜೆ ಮಾಡುವುದರ ಮುಖಾಂತರ ಅವರೆಲ್ಲರನ್ನು ಒಂದೇ ದೇವರ ಕಲ್ಪನೆಗೆ ಬರ್ತಾರೆ, ಒಂದೇ ದೇವರನ್ನು ಪೂಜೆ ಮಾಡ್ತಾರೆ. ಒಂದೇ ದೇವರು ಯಾಕೆ ಬೇಕು ಅನ್ನುವುದನ್ನು ನಾವು ಯೋಚನೆ ಮಾಡೋದಾದರೆ, ಈ ಭೂಮಿಯ ಮೇಲೆ ಇರತಕ್ಕಂಥ ಒಂದು ದೊಡ್ಡ ಸಮುದಾಯ ಅದು ಕ್ರಿಶ್ಚಿಯನ್ ಸಮುದಾಯ. ಆ ಕ್ರಿಶ್ಚಿಯನ್ನರು ಈ ಭಾರತದಲ್ಲಿರಲಿ, ಅಮೇರಿಕದಲ್ಲಿರಲಿ, ಆಸ್ಟ್ರೇಲಿಯಾದಲ್ಲಿರಲಿ, ಇಂಗ್ಲೆಂಡಲ್ಲಿರಲಿ, ಈ ಭೂಪ್ರದೇಶದ ಯಾವುದೇ ಭಾಗದಲ್ಲಿರಲಿ, ಅವರು ಯೇಸು ಕ್ರಿಸ್ತನನ್ನು ಗುರುವಾಗಿ ಸ್ವೀಕಾರ ಮಾಡ್ತಾರೆ. ನಿರಾಕಾರವಾದಂಥ ಯೆಹೋವನನ್ನು ದೇವರೆಂದು ಪೂಜಿಸ್ತಾರೆ. ಇದರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ದೇಶ ಅಲ್ಲ, ಈ ಯಾವುದೇ ದೇಶಕ್ಕೋದ್ರೂ ಸಹ ಅವರ ಆಚರಣೆಯಲ್ಲಿ ಏಕರೂಪತೆ ಇದೆ. ಆಚರಣೆಯಲ್ಲಿ ಏಕರೂಪತೆ ಇದೆ ಎಂದಾಗ ವಿಚಾರದಲ್ಲೂ ಸಹ, ಆಚರಣೆಯಲ್ಲೂ ಎಲ್ಲವುದರಲ್ಲೂ ಸಹ ಒಂದು ಒಂದೇ ರೀತಿ ಇರ್ತದೆ. ಅದೇ ರೀತಿ ಇಸ್ಲಾಮಿಕ್ಕಲ್ಲೂ ಸಹ ಮಹಮ್ಮದ್ ಪೈಗಂಬರ್ ಅವರನ್ನು ಒಂದು ಗುರುಸ್ಥಾನದಲ್ಲಿ ಸ್ವೀಕಾರ ಮಾಡಿದಂತಹ ಇಸ್ಲಾಮಿಕ್ಕು ಅಲ್ಲಾಹ ಅನ್ನುವಂತಹ, ಅಲ್ಲಾ ಎನ್ನುವ ನಿರಾಕಾರ ಒಂದು ಶಕ್ತಿಯನ್ನು, ಚೈತನ್ಯವನ್ನು ಅವರು ನಂಬಿಕೊಂಡಿದ್ದಾರೆ. ಅವರೂ ಸಹ, ಇಸ್ಲಾಮಿಗಳು ಸಹ ಪ್ರಪಂಚದ ಯಾವ ಮೂಲೆಯಲ್ಲಿದ್ದರೂ ಸಹ ಅವರಿಗೆ ಒಬ್ಬರೇ ದೇವರು, ಒಂದೇ ನೀತಿ ಸಂಹಿತೆ. ಈ ದೇಶದಲ್ಲೇನಿದೆಯೋ ಮತ್ತೊಂದು ದೇಶದಲ್ಲೂ ಅದೇ ಇದೆ, ಆ ದೇಶದಲ್ಲಿ ಏನಿದೆಯೋ ಮತ್ತೊಂದು ಪಕ್ಕದ ದೇಶದಲ್ಲೂ ಅದೇ ಇದೆ. ಹೀಗಾಗಿ ಅಲ್ಲಿ ಏಕರೂಪತೆ ಬರುತ್ತೆ. ಏಕರೂಪತೆ ಬಂದಾಗ ಸೋದರತೆ ಬರ್ತದೆ, ಸೋದರತೆ ಬಂದಾಗ ಮಾನವೀಯತೆ ಬರ್ತದೆ, ಪ್ರೀತಿ ಬರ್ತದೆ, ಪ್ರೇಮ ಬರ್ತದೆ. ಇಂತಹ ಒಂದು ಕನಸನ್ನು ನಮ್ಮ ಭಾರತ ದೇಶದಲ್ಲಿ BASAVANNA ನವರು ಕಂಡರು.
ಭಾರತದ ನೆಲದಲ್ಲಿರುವವರಿಗೆ ಮೊದಲು ಅವರು ಒಂದೇ ದೇವರನ್ನು ಧ್ಯಾನ ಮಾಡಬೇಕು, ಒಂದೇ ದೇವರನ್ನು ಪೂಜೆ ಮಾಡಬೇಕು, ಎಲ್ಲರನ್ನೂ ಒಂದು ದೇವರನ್ನು ಪೂಜೆ ಮಾಡುವುದರ ಮುಖಾಂತರ ಒಂದೇ ವ್ಯವಸ್ಥೆಗೆ ತರಬೇಕು ಎಂಬುದಾಗಿ ಇಷ್ಟಲಿಂಗವನ್ನು ಆಧ್ಯಾತ್ಮಿಕ ಒಂದು ದೊಡ್ಡ ಕೊಡುಗೆಯಾಗಿ ನಮಗೆ ನೀಡ್ತಾರೆ. ನಾವು ಲಿಂಗಧಾರಿಗಳಾಗಿ ಲಿಂಗವನ್ನೇ ನಾವು ಇಡೀ ದೇಶದಲ್ಲಿ ನಾವು ಇಟ್ಕೊಂಡಿದ್ದೆ ಹೇಗಿದ್ದಿದ್ರೆ ಈ ಅಖಂಡ ಭಾರತ ಒಂದೇ ಇರ್ತಾ ಇತ್ತು ಲಿಂಗ ಪೂಜಕರಾಗಿ. ಅದು ಲಿಂಗ ಏನು ಒಂದು ವ್ಯಕ್ತಿಯ ರೂಪ ಅಲ್ಲ, ವ್ಯಕ್ತಿಯ ಸಂಕೇತ ಅಲ್ಲ, ಅಥವಾ ಯಾವುದೋ ಮೂಢನಂಬಿಕೆಯ ಕಲ್ಪನೆಯಲ್ಲ. ಇಷ್ಟಲಿಂಗ ಅದು ಬ್ರಹ್ಮಾಂಡ, ಬ್ರಹ್ಮಾಂಡದ ಪ್ರತಿರೂಪ, ಬ್ರಹ್ಮಾಂಡದ ಸಾಕಾರ ರೂಪ. ಯಾರು ಅಳವಡಿಸಿಕೊಳ್ಳಬೇಕಾಗಿತ್ತು ಅವರು ಅಳವಡಿಸಿಕೊಳ್ಳಿಲ್ಲ. ಶೈವರಿಗೆ ಮೊದಲು ಅದನ್ನು ಪರಿಚಯ ಮಾಡಿಸ್ತಾರೆ BASAVANNAನವರು. ಶೈವರಿಗೆ ಪರಿಚಯ ಮಾಡಿಸಿ ಶೈವರಿಗೆ ಇಷ್ಟಲಿಂಗವನ್ನು ಕೊಟ್ಟು ನಂತರ ಈ ಹಿಂದೂ ಸಮಾಜದಲ್ಲಿರ್ತಕ್ಕಂಥ ಇತರ ಎಲ್ಲ ಸಮುದಾಯದವರಿಗೆ, ಕಾಯಕ ಜೀವಿಗಳಿಗೆ, ಕಾಯಕ ಯೋಗಿಗಳಿಗೆ ಎಲ್ಲರಿಗೂ ಸಹ ಈ ಇಷ್ಟಲಿಂಗವನ್ನು ಪರಿಚಯ ಮಾಡ್ತಾ ಹೋಗ್ತಾರೆ. ಅದೆಂಥ ಅತಿ ದೊಡ್ಡ ಕಲ್ಪನೆ! ಇಷ್ಟು ದೊಡ್ಡ ಕಲ್ಪನೆಯನ್ನು ಯಾವುದೇ ದಾರ್ಶನಿಕರು ಈ ನೆಲದ ಮಣ್ಣಲ್ಲಿ ಹುಟ್ಟಿದಂಥವರು ಇಷ್ಟು ದೂರದೃಷ್ಟಿಯಲ್ಲಿ ಅಖಂಡ ಭಾರತವನ್ನು ಒಂದು ಮಾಡಬೇಕು ಅನ್ನುವಂತಹ ಕನಸು ಕಂಡಂಥ ದಾರ್ಶನಿಕರು ಯಾರೂ ಇಲ್ಲ. ಆದರೆ ನಾವು ಆ ಕಾಲಮಾನಕ್ಕಾಗಲೇ ಏಕದೇವೋಪಾಸರಾಗಿದ್ದಂತಹ, ಏಕದೇವೋಪಾಸನೆಯಲ್ಲೇ ಇದ್ದಂತಹ ಈ ಶೈವರೂ ಸಹ ಈ ಶೈವರು ಸಹ ಬಹುದೇವೋಪಾಸಕರಾಗಿದ್ದರು, ಆಗೋಗಿಬಿಟ್ಟಿದ್ದರು. ಈ ವೈಷ್ಣವ ಸಹವಾಸದಿಂದ, ಈ ವೈಷ್ಣವ ಅನ್ನುವಂತಹ ಬಹುದೇವೋಪಾಸಕರ ಸಂಘದಲ್ಲಿ ಈ ಏಕದೇವೋಪಾಸಕರು ಎನ್ನುವಂತಹ ಈ ಶೈವರು ಬೆರೆತು ಅವರು ಸಹ ಬಹುದೇವೋಪಾಸಕರಾಗಿ ಬಿಟ್ಟಿದ್ದರು.
ಇದರ ಜೊತೆಯಲ್ಲಿ ವರ್ಗಭೇದ, ವರ್ಣಭೇದ, ಜಾತಿ ಭೇದ, ಮನುಷ್ಯ ಮನುಷ್ಯನ ಮಧ್ಯೆ ನಿರಂತರವಾದಂಥ ತೊಡಕುಗಳು, ಇವೆಲ್ಲವೂ ಸಹ ಅಡ್ಡಗೋಡೆಗಳಿದ್ದ ಹಾಗೆ ಒಂದು ಸಮುದಾಯಕ್ಕೂ ಮತ್ತೊಂದು ಸಮುದಾಯಕ್ಕೂ ಈ ರೀತಿಯ ಅಡ್ಡಗೋಡೆಗಳು, ಯಾರನ್ನ ಯಾರೂ ಸೇರ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆಚಾರದಲ್ಲಿ ಹೊಂದಾಣಿಕೆ ಆಗ್ತಾ ಇಲ್ಲ, ವಿಚಾರದಲ್ಲಿ ಹೊಂದಾಣಿಕೆ ಆಗ್ತಾ ಇಲ್ಲ, ಆರಾಧನೆಯಲ್ಲಿ ಹೊಂದಾಣಿಕೆ ಆಗ್ತಾ ಇಲ್ಲ. ಈ ರೀತಿ ವಿಭಿನ್ನತೆಯಿಂದ ಕೂಡಿದ್ದಂತಹ ಈ ಸಮಾಜವನ್ನು ಒಂದು ಮಾಡಲು, ಒಂದೇ ತಕ್ಕಡಿಗೆ ತರಲು, ಒಂದೇ ಪ್ಲಾಟ್ಫಾರಂಗೆ ತರಲು ಪ್ರಯತ್ನಿಸಿದಂತಹ ದಾರ್ಶನಿಕರಲ್ಲಿ ಗುರು BASAVANNAನವರು ಮೊದಲಿಗೆ ನಿಲ್ತಾರೆ. ಅವರಷ್ಟು ದೂರದೃಷ್ಟಿಯಲ್ಲಿ ಕನಸು ಕಂಡಂತಹವರು ಬಹುಶಃ ಯಾರೂ ಇರಲಿಕ್ಕಿಲ್ಲ. ಇವರು ಎಷ್ಟು ಕಷ್ಟ ಒಡೆಯ ನಾನೆಂದೊಡೆ, ಯಾರಿಗೆ? ಆ ಸೃಷ್ಟಿಕರ್ತನಿಗೆ ಒಡೆಯ ನಾನು ಅಂತ ಅಂದರೆ ಬಂಧನದಲ್ಲಿರಿಸನೆ ಬಂಟನಿಂದ ಬಲಿಯ ಅಂತ ಹೇಳ್ತಾರೆ. ನಾವು ಹೇಳ್ತೀವಿ ನೋಡ್ರಿ, ಏನಾದ್ರೂ ಈ ಸೊತ್ತು ನಂದು ಅಂತಂದರೆ ನಿನ್ನ ಏನು ಮಾಡಿಬಿಡ್ತೀವಿ ನೋಡು ಅಂತ ನಾವು ಒಳಗಡೆ ಹಾಕಿಸ್ಬಿಡ್ತೀವಿ ಅಂತ ನೋಡ್ರಿ. ಹಾಗೆ ಹೇಳ್ತಾ ಇದ್ದಾರೆ ಇಲ್ಲಿ ಶರಣರು. ಅವನಿಗೊಡೆಯ ನಾನೆಂದೊಡೆ ಬಂಧನದಲ್ಲಿರಿಸನೆ ಬಂಟನಿಂದ ಬಲಿಯ ಅಂತ ಹೇಳ್ತಾರೆ. ಇದೆಲ್ಲವೂ ನಂದೇ ಅಂದರೆ ನೀವು ಬಂಧನಕ್ಕೊಳಗೆ ಮಾಡಿಸ್ಬಿಡ್ತಾರೆ ಪರಮಾತ್ಮ. ಜಗವಂದ್ಯ ವಿರಹಿತನಾಗಿ ಭೂಮಿಯನ ಭೂಮಿಯನ್ನು ಅಳೆದು ಕೊಡುವಂಗೆ, ಏ ಈ ಭೂಮಿ ನಾನು, ಯಾವುದೋ ಒಂದು ವಿಷ್ಣು ಅವತಾರದಲ್ಲಿ ಬರ್ತದೆ, ಭೂಮಿನ ಅಳ್ಕೊಳ್ತಾನಂತೆ, ಭೂಮಿನ ಅಳೆದು ಕೊಡ್ತಾನಂತೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ವಚನ. ಈ ಭೂಮಿಯನ್ನು ಅಳೆದು ಕೊಟ್ಟರೆ ಅವನಿಗೇನು ಶಿಕ್ಷೆ ಆಗುತ್ತೆ ಅಂದರೆ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಕೊಳ್ಬೇಕು, ಆ ಥರ ಮಾಡಿಬಿಡ್ತಾನೆ ಪರಮಾತ್ಮ. ಕಾಲ ಬಿದ್ದು ಕಾಲಲ್ಲಿ ಇರಿಸನೆ ಹರಿಯ ಅಂತ ಕೇಳ್ತಾರೆ. ಏನು ಯಾರ್ದು ಅಂತ ಅಳ್ಕೊಡ್ತಾರೆ, ಈ ಭೂಮಿ ನಂದು, ಈ ಸೃಷ್ಟಿ ನಂದು ಅಂತ ವಚನಕಾರರು ಈ ತ್ರಿಮೂರ್ತಿಗಳ ಶಕ್ತಿಯನ್ನು ಕುಂದಿಸ್ತಾ ಇದ್ದಾರೆ. ಆ ನಿರಾಕಾರ ಪರಮಾತ್ಮನ ಶಕ್ತಿಯೇ ಒಂದೇ ನಿಲ್ಲೋದು ಫೈನಲ್ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾನೆ. ಇದೆಲ್ಲ ಇಂಥ ತಪ್ಪುಗಳನ್ನೆಲ್ಲ ಏನಾದರೂ ಮಾಡಿ ಆ ಪರಮಾತ್ಮನ ಆ ಮಾಲೀಕತ್ವಕ್ಕೆ ಏನಾದ್ರೂ ತೊಂದರೆ ಮಾಡಿದ್ರೆ ಶ್ವಾನವಾಗಿ ಹುಟ್ಟಿಸ್ಬಿಡ್ತಾನೆ, ನಾಯಿಯಾಗಿ ಹುಟ್ಟಿಸ್ತಾನೆ, ನಾಯಿಯಾಗಿ ಹುಟ್ಟಿಸ್ತಾನೆ ಎಂಬುದಾಗಿ ಒಂದು ಸಾಲಲ್ಲಿ ಹೇಳ್ತಾರೆ.
ಹುಟ್ಟಿಸುವನಯ್ಯ ಕಸಗುಳಿಯೊಳಗೆ ದುಜೀವಿಗಳ ಮಾಡಿ ಕತ್ತಿ ಕೌಚಿಯಲ್ಲಿ ಕುಸುರಿಸಿಕೊಂಡು ಬಟ್ಟ ಬಯಲಲ್ಲಿ ಹೋದರು. ಇವೆಲ್ಲವನ್ನು ಕೂಡ ಬಿಟ್ಟು ಕೊನೆಗೆ ಅವರೆಲ್ಲ ಬಟ್ಟ ಬಯಲಲ್ಲಿ ಪಂಚಭೂತಗಳಲ್ಲಿ ವಿಲೀನವಾದರೆ ಹೊರತು ಯಾರೊಬ್ಬರೂ ಕೂಡ ಶಾಶ್ವತವಾಗಿ ಉಳಿಲಿಲ್ಲ. ಯಾರು ಪರಮಾತ್ಮನ ಶಕ್ತಿಗೆ ಪ್ರತಿಯಾಗಿ ನಾನು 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 ಅಂತ ನಿಂತ್ಕೊಂಡ್ರು ಅವರೆಲ್ಲರೂ ಕೂಡ ಬಟ್ಟ ಬಯಲಲ್ಲಿ ಬಯಲಾದರೆ ಹೊರತು ಶಾಶ್ವತವಾಗಿ ಯಾರು ನಿಂತ್ಕೊಳ್ಳಿಲ್ಲ. ಕೊನೆಗೆ ಉಳ್ಕೊಂಡಿದ್ದು ಸೃಷ್ಟಿಕರ್ತ. ಈ ಸೃಷ್ಟಿಗೀಶ್ವರ ಕರ್ತ, ಸೃಷ್ಟಿಗೀಶ್ವರ ಕರ್ತ ಸೊಡ್ಡನಳನರಿಯದ ಈ ನಾಯಿಗಳು ಅಂತ ಕರೀತಾರೆ. ಈ ಸೃಷ್ಟಿಕರ್ತನ ಒಂದು ಸೃಷ್ಟಿಯನ್ನ, ಈ ಸೃಷ್ಟಿಕರ್ತನ ಒಂದು ಮಹಿಮೆಯನ್ನ ಅರಿಯದವರು ಈ ನಾಯಿಗಳು. ಯಾರು ಅವನ ಪ್ರತಿರೂಪಕ್ಕೆ ಸರಿಸಾಟಿಯಾಗಿ ನಿಂತ್ಕೊಳ್ಬೇಕು ಅಂತ ಹೋಗ್ತಾರೆ ಅವರು ಅಜ್ಞಾನಿಗಳು, ಅವರು ಅಶಾಶ್ವತರು, ಅವರು ನಾಯಿಗಳು ಎಂಬುದಾಗಿ ವಚನಕಾರರು ಹೇಳ್ತಾರೆ. ಅಂದರೆ ಅವರ ಒಂದು ವಿಚಾರ ಇಷ್ಟೇ, ಪರಮಾತ್ಮನ ಸ್ಥಾನಕ್ಕೆ ಯಾರೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಯಾರು ಪರಮಾತ್ಮನಿಗಂತ ದೊಡ್ಡವರಿಲ್ಲ, ಅವನ್ನ ಬಿಟ್ಟರೆ ಯಾವ ತ್ರಿಮೂರ್ತಿಗಳನ್ನು ಸಹ ಇಲ್ಲಿ ಇಲ್ಲ. ಅವರು ನಾನು ನಾನು ಅಂತ ಹೇಳ್ಕೊಂಡು ಶಿಕ್ಷೆಗೆ ಒಳಗಾಗಿ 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 ಅವರು ಮತ್ತೆ ಜನ್ಮ ಹೆತ್ತಂಗಾದರು ಜನ್ಮ ಹೆತ್ತಂಗಾದರು. ಅಷ್ಟಕ್ಕೂ ಇವ್ರು ಯಾರನ್ನೂ ಸಹ ಸರಿಯಾಗಿ ಪರಮಾತ್ಮನನ್ನು ತಿಳ್ಕೊಳ್ಳಿಲ್ಲ ಅಂತಂದರೆ, ಆ ಸೃಷ್ಟಿಗೀಶ್ವರನಾಗಿರ್ತಕ್ಕಂಥ ಅವನ ತಿಳ್ಕೊಳ್ಳಿಲ್ಲ ಅಂತಂದರೆ ಇವರು ನಾಯಿಗಳೇ ಸರಿ ಎಂಬುದಾಗಿ ವಚನಕಾರರು ಹೇಳ್ತಾ ಇದ್ದಾರೆ. ಆದ್ದರಿಂದ ನಾವೆಲ್ಲರೂ ಸಹ ಆ ಸೃಷ್ಟಿಕರ್ತನಾದ ಶಿವನನ್ನು ಮಾತ್ರ ಇಷ್ಟಲಿಂಗ ರೂಪದಲ್ಲಿ ಆರಾಧನೆ ಮಾಡುತ್ತಾ ಈ ಬಹುದೇವೋಪಾಸನೆಯನ್ನು ಹಂತ ಹಂತವಾಗಿ ಹಂತ ಹಂತವಾಗಿ ಬಿಡುವಂತಹ ಪ್ರಯತ್ನವನ್ನು ನಾವು ನೀವು ಮಾಡೋಣ, ಮಾಡಲೇಬೇಕು ಅಂತ ಹೇಳ್ತಾ ತಮ್ಮೆಲ್ಲರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.